ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಬಡವರ ಬಂಧು, ಧೀಮಂತ ನಾಯಕ, ಸಮಾಜ ಸೇವಕರು, ನವ ಚೇತನ ಸೋಶಿಯಲ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಸಿಎನ್ ಬೆಟ್ಟೇಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಸ್ನೇಹಿತರು, ಬಂಧು ಮಿತ್ರರು, ಅಭಿಮಾನಿಗಳು ಪಾಲ್ಗೊಂಡು ಬೆಟ್ಟೇಗೌಡರವರಿಗೆ ಕೇಕನ್ನು ಕತ್ತರಿಸುವ ಮೂಲಕ ಸನ್ಮಾನ ಮಾಡುವ ಮೂಲಕ ಅದ್ದೂರಿಯಾಗಿ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ. ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು, ಗಂಗೆ ಅಂಶವು ನಿಂದು ದೊರೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಬಂದಾನೋ ಬಂದಾನೋ ಸಾಹುಕಾರ, ಪ್ರೀತಿಲು ನೋವಲ್ಲೂ ಪಾಲುದಾರ. ಬಂದಾನೋ ಬಂದಾನೋ ಸಾಹುಕಾರ, ಕನಸಲ್ಲೂ ಕೈ ಹಿಡಿಯೋ ಸೂತ್ರಧಾರ. ಎಲ್ಲ ಸಹಿಸಿ ನಗುವ ಜಾದುಗಾರ, ಮನಸ್ಸು ಮನಸ್ಸನ್ನ ಹೊಲಿಯೋ ಸೂಜಿದಾರ. ತಾಯಿ ತಂದೆಗೆ ಎರಡ.
ಬೆಟ್ಟೇಗೌಡರಿಗೆ ಅರವತ್ತ್ಮೂರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು, ಧನ್ಯವಾದಗಳು.
ಬೆಟ್ಟೇಗೌಡರಿಗೆ ಅರವತ್ತೆರಡು ತುಂಬಿ ಅರವತ್ತ್ಮೂರನೇ ವರ್ಷಕ್ಕೆ ಬಂದಿದೆ. ಆದರೆ ನಮಗೆ ಅದನ್ನು ನಂಬಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರಿರು ನವಚೇತನ ಟ್ರಸ್ಟ್ ಮಾಡಿದ್ರಿಂದಾಗಿ ಇನ್ನೂ ನವಚೇತನವಾಗೇ ಇದ್ದಾರೆ. ಇನ್ನೂ ಹತ್ತು ವರ್ಷ ಇಪ್ಪತ್ತು ವರ್ಷ ಚಿಕ್ಕವರಾಗಿ ಹೇಳ್ಬೋದು. ಅಂಥ ಸಮಾಜ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದರಿಂದಾಗಿ ಅವ್ರಿಗೆ ಅವರ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಅವರ ಸಂಸಾರಕ್ಕೆ, ಅವರ ಫ್ಯಾಮಿಲಿಗೆ ಎಲ್ಲರಿಗೂ ಕೂಡ ಭಗವಂತ ಬನಶಂಕರಮ್ಮ ದತ್ತಾತ್ರೇಯ ಸ್ವಾಮಿ ಎಲ್ಲರೂ ಕೂಡ ಭಗವಂತ ಎಲ್ಲ ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಹುಟ್ಟುಹಬ್ಬದ ಶುಭಾಶಯಗಳು. ಆಯುಷ್ ಆರೋಗ್ಯ ಕೊಟ್ಟು ನೂರು ವರ್ಷ ಆರಾ ಆರಾಮಾಗಿ ಬಾಳಲಿ ಎಂದು ಆಶೀರ್ವದಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಆ, ನಮಗೆ ಹಿರಿಯರು ಹಿತೈಷಿಗಳಾದಂಥ ಶ್ರೀಯುತ ಬೆಟ್ಟೇಗೌಡರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರವರಿಗೆ ಎಲ್ಲರೂ ಒಳ್ಳೇದು ಒಳ್ಳೇದು ಮಾಡಲಿ, ಇದೇ ಇದೇ ರೀತಿ ಕೆಲಸಗಳನ್ನ ಮುಂದುವರಿಸಲಿ ಅಂತೇಳಿ ನಾನು ಆಶಿಸ್ತಾ ನಮ್ಮನ್ನ ಕರೆಸಿ ಇನ್ನೊಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಅಷ್ಟು ನಮ್ಮ ಗುರುಗಳಾದ ಬೆಟ್ಟೇಗೌಡರು ಸರ್ ಹುಟ್ಟುಹಬ್ಬದ ಶುಭಾಶಯಗಳು. ಯಾಕಂದರೆ ಇವತ್ತು ನಮಗೊಂದು ದಾರಿ ತೋರಿಸಿರೋ ಗುರುದೇವರು ಅಂದರೆ ನಮ್ಮ ಬೆಟ್ಟೇಗೌಡರು ಸರ್. ಅವರು ಚೆನ್ನಾಗಿದ್ರೆ ಒಂದು ಸಾವಿರ ಜನ ಚೆನ್ನಾಗಿರೋ ಥರ ಆಶೀರ್ವಾದ. ಯಾಕಂದರೆ ಅಂಥ ವ್ಯಕ್ತಿತ್ವ ಇವತ್ತು ಅಷ್ಟೇ. ಕೆಲವರು ಒಂದು ತರ್ಟಿ ಫಾರ್ಟಿ ಏಜಿಗೆ ಬಂದಿದ ತಕ್ಷಣ ಒಂಥರ ಏನಂದರೆ ಡೆಲಿಕೇಟ್ ಆಗಿಬಿಡ್ತಾರೆ. ಆದರೆ ಇವ ಯಾವಾಗಲೂ ಬ್ರೈಟ್ನೆಸ್ ಬಡಿ ಒಂದು ಯಾರಿಗೂ ಸಿಗಲ್ಲ, ಆ ಥರ ಒಂದು ವರ ಅವ್ರಿಗೆ ಸಿಕ್ಕಿದೆ. ಅವ್ರು ಒಳ್ಳೇದಾಗಲಿ, ಖುಷಿ ಖುಷಿಯಾಗಿರಲಿ. ಅವ್ರಿರೋವರೆಗೂ ಸಂಘಟನೆ ಮಾತ್ರ ಸಖತ್ತಾಗಿ ನಡೆಯುತ್ತೆ. ಆದರೆ ಅವ್ರಿಗೊಂದು ಒಳ್ಳೇದಾಗಲಿ, ಹುಟ್ಟುಹಬ್ಬದ ಶುಭಾಶಯಗಳು, ಚೆನ್ನಾಗಿರಲಿ ಅವರು.
ಅದೇ ರೀತಿ ನನ್ನ ಶಿಷ್ಯ ಚಕ್ರವರ್ತಿ ವೃತ್ತಾಕಾರವಾದ ಹಾಲು ಮರದ ಥರ ಬೆಳೀಲಿ, ಒಳ್ಳೆ ರಾಜಕೀಯದಲ್ಲಿ ಸ್ಥಾನಮಾನ ಸಿಕ್ಕಲಿ ಅಂತೇಳಿ ನಾನು ಈ ಒಂದು ಸುಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
Thank you sir, thank you.
ನಮ್ಮ ಪ್ರೀತಿಯ ಗುರುಗಳು ಹಾಗೂ ಮಾರ್ಗದರ್ಶಕರಾದಂಥ ಹಾಗೂ ನಮ್ಮ ನವಚೇತನ ಸೋಷಿಯಲ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಸಿ ಎನ್ ಬೆಟ್ಟೇಗೌಡರ ಸರ್ ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ ಈ ಒಂದು ಹುಟ್ಟುಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಸಂಪ್ರಾಪ್ತಿ ಫೌಂಡೇಶನ್ನ ಪರವಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬವನ್ನು ಸಲ್ಲಿಸ್ತೇವೆ. ಹಾಗಾಗಿ ಈ ಒಂದು ನವಚೇತನ ಸೋಷಿಯಲ್ ಚಾರಿಟಬಲ್ ಟ್ರಸ್ಟ್ನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುತ್ತಾ ಬಂದಿದ್ದಾರೆ. ನಮ್ಮ ಪ್ರೀತಿಯ ಬೆಟ್ಟೇಗೌಡರಿಗೆ ಇನ್ನೂ ಆಯುಸ್ಸು ಆರೋಗ್ಯ ಆ ದೇವರು ನೀಡಲಿ ಎಂದು ಈ ಮೂಲಕ ಕೇಳುತ್ತೇನೆ.
ಬೆಟ್ಟೇಗೌಡರಿಗೆ ಅರವತ್ತ್ಮೂರನೇ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾವು ತಿಳಿಸ್ಲಿಕ್ಕೆ ಬಯಸ್ತೀವಿ. ಅವರು ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡಿದ್ದಾರೆ. ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಎಲ್ಲ ಕೊಡಿಸ್ತಾರೆ, ಬಡ ಮಕ್ಕಳಿಗೆಲ್ಲ ಹೆಲ್ಪ್ ಮಾಡ್ತಾರೆ, ಸ್ಕಾಲರ್ಶಿಪ್ ಕೊಡಿಸ್ತಾರೆ, ನಿರಾಶ್ರಿತರಿಗೆಲ್ಲ ಆಶ್ರಯ ಕೊಡಿಸ್ತಾರೆ. ಇನ್ನೂ ಹಲವಾರು ಸಾಮಾಜಿಕ ಮುಖ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಆಯಸ್ಸು ಆರೋಗ್ಯ ದೇವರು ಕೊಡ್ಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ನಮಸ್ಕಾರ. ನಮ್ಮ ಬೆಟ್ಟೇಗೌಡರು ಹುಟ್ಟುಹಬ್ಬದ ಶುಭಾಶಯ. ನಾವು ನಮ್ಮ ಬೆಟ್ಟೇಗೌಡರಿಗೆ ಆ ದೇವರು ಆರೋಗ್ಯ, ಭಾಗ್ಯ, ಆಯುಸ್ಸು, ಅರವತ್ತ್ಮೂರಲ್ಲ ನೂರು ಮೂರು ವರ್ಷ ಆದ್ರೂ ಹೀಗೆ ಇರಲಿ ಅಂತ ಲವಲವಿಕೆ ಅಂತ ಆಶೀರ್ವಾದ ಮಾಡ್ತಾ ಆ, ನಾವು ಆ ಭಗವಂತನಲ್ಲಿ ಕೇಳ್ಕೊಂತ ಇದ್ದೀವಿ.
ಸ್ನೇಹಿತರಾದಂಥ ಶ್ರೀಮಾನ್ ಸಿ ಎನ್ ಬೆಟ್ಟೇಗೌಡರವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಇವರು ಸ್ನೇಹಜೀವಿ ಹಾಗೂ ಬಹಳ ಉತ್ತಮ ಸಂಘಟಕರು. ಇವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಇನ್ನೂ ಕೊಟ್ಟು ಹೆಚ್ಚಿನ ಸಮಾಜ ಸೇವೆ ಮಾಡಲಿ ಅಂತಂದ್ಬಿಟ್ಟು ನಾನು ಹಾರೈಸ್ತೀನಿ.
ಶ್ರೀಯುತ ಬೆಟ್ಟೇಗೌಡರವರ ಹುಟ್ಟುಹಬ್ಬಕ್ಕೆ ಹೃದಯಪೂರ್ವಕವಾಗಿ ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ. ಯಾಕೆ ಅಂದರೆ ಅವರು ಸುಮಾರು ನಲವತ್ತು ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ, ಜಿಲ್ಲಾ ಅಧ್ಯಕ್ಷರಾಗಿ, ರಾಜ್ಯ ಕಾರ್ಯದರ್ಶಿಗಳಾಗಿ ಉತ್ತಮ ಒಂದು ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗಿರ್ತಾರೆ. ನಾನು ಅವರ ಒಡನಾಡಿಯಾಗಿ ಸುಮಾರು ಹದಿನೈದು ವರ್ಷಗಳ ಕಾಲ ಕಾರ್ಯದರ್ಶಿಯಾಗಿ, ಅವರು ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸಿರ್ತಾರೆ. ಯಾವುದೇ ಒಂದು ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದ ಯಾವುದೇ ಕ್ರೀಡಾಕೂಟ ನಡಿಬೇಕಾದ್ರೂ ಕೂಡ, ಏ ನಾನಿದ್ದೀನಿ, ನೀನು ಮಾಡು, ನಿನಗೇನು ಬೇಕು, ಇಡೀ ನಮ್ಮ ಒಂದು ದೈಹಿಕ ಶಿಕ್ಷಣ ಕ್ಷೇತ್ರದಲ್ಲಿ ಅವರಿರೋವರೆಗೂ ಯಾವುದೇ ರೀತಿಯ ತೊಂದರೆ ಇಲ್ಲದ ರೀತಿಯಲ್ಲಿ ಪ್ರತಿಯೊಂದು ಕ್ರೀಡಾಕೂಟನ ಯಶಸ್ವಿಯಾಗಿ ಅವರಿಗೆ ಊಟದ ವ್ಯವಸ್ಥೆ ಆಗಲಿ, ತಟ್ಟೆ ವ್ಯವಸ್ಥೆ ಆಗಲಿ, ಎಲ್ಲ ರೀತಿಯ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ಇಲಾಖೆಗಿಂತ ಹೊರಗಡೆಯಿಂದ ಅವರು ನಮಗೆ ಉತ್ತಮವಾದಂತಹ ಸಹಕಾರವನ್ನು ನೀಡಿ ಯಶಸ್ವಿಗೊಳಿಸಲಿಕ್ಕೆ ಸಹಕಾರ ಕೊಟ್ಟರು. ಅವರು ಇವತ್ತು ನಿವೃತ್ತಿಯಾದರೂ ಕೂಡ ಉತ್ತಮವಾದಂತಹ ಒಂದು ಜನಸ್ನೇಹಿ ನವಚೇತನ ಟ್ರಸ್ಟ್ನ ಮೂಲಕ ಈಗಲೂ ಕೂಡ ಬಡ ವಿದ್ಯಾರ್ಥಿಗಳಿಗಾಗಲಿ ಅಥವಾ ವೃದ್ಧರಿಗಾಗಲಿ ಸಹಾಯ ಮಾಡ್ತಕ್ಕಂಥ ಒಂದು ಉತ್ತಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂತಹ ಆತ್ಮೀಯರು ಆದಂತಹ ಶ್ರೀಯುತ ಬೆಟ್ಟೇಗೌಡರಿಗೆ ಇನ್ನೂ ನೂರು ವರ್ಷಗಳ ಕಾಲ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇದೇ ರೀತಿಯಾದಾಗಿರ್ತಕ್ಕಂಥ ಸೇವೆಯನ್ನು ಮಾಡುವಂತ ಶಕ್ತಿ ಆ ದೇವರು ಕೊಡ್ಲಿ ಅಂತ ಹೇಳಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಸುಮಾರು ನಲ್ ನಲವತ್ತು ವರ್ಷಗಳ ಕಾಲ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೆ.
ಆ ನಲವತ್ತು ವರ್ಷಗಳಲ್ಲೂ ಕೂಡ ಯಾವುದೇ ಒಂದು ಬಡ ವಿದ್ಯಾರ್ಥಿಯು ಬೀದಿ ಆಗಲಿ, ಸ್ಲಮ್ನಲ್ಲಾಗಲಿ ಅಥವಾ ಭಿಕ್ಷೆ ಬೇಡ್ತಾ ಇದ್ದಾಗಲಿ ಯಾವ ಒಂದು ವಿದ್ಯಾರ್ಥಿನೂ ಕೂಡ ನಾನು ಬಿಡ್ತಾ ಇರಲಿಲ್ಲ. ಅವ್ರನ್ನ ಕರ್ಕೊಂಬಂದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ, ಪೊಲೀಸ್ನವ್ರಿಗೆ ಫೋನ್ ಮಾಡಿ, ಆ ಮಗುನ ನಾನು ಸುಮಾರು ಐದನೇ ಕ್ಲಾಸ್, ಆರನೇ ಕ್ಲಾಸು, ಏಳನೇ ಕ್ಲಾಸ್ಗೆ ನಾವು ಡೈರೆಕ್ಟಾಗೆ ಮ ತೊಗೊಂಡಿದ್ವಿ. ರಾಮಜನ ಸ್ಕೂಲಲ್ಲೂ ಕೂಡ ಅಷ್ಟೇ, ನಮ್ಮಲ್ಲೂ ಅಷ್ಟೇ. ಆ ಎಷ್ಟೋ ಸಾರಿ ನಮ್ಮ ಶಿಕ್ಷಕರು ಬೈಕೊಂಡಿದ್ದಾರೆ. ಆದರೂ ಕೂಡ ಇವಾಗ ಆ ವಿದ್ಯಾರ್ಥಿಗಳು ಏನು ಮಾಡಿದ್ದಾರೆ ಅಂದರೆ I T I T I ಮಾಡಿದ್ದಾರೆ, ಬಿ ಇ ಮಾಡ್ತಾವ್ರೆ, ಡಿಪ್ಲೊಮಾ ಮಾಡ್ತಾವ್ರೆ. ಐದು ಆರನೇ ಕ್ಲಾಸಿಂದ ಡೈರೆಕ್ಟ್ ಓದಿ ಆ ಮಕ್ಕಳು ಸ್ಪೋರ್ಟ್ಸಲ್ಲೂ ಅಚೀವ್ಮೆಂಟ್ ಮಾಡಿದ್ದಾರೆ, ಸ್ಟೇಟ್ವರೆಗೂ ಹೋಗ್ರೆ, ನ್ಯಾಷ್ನಲ್ಗೆ ಹೋಗೋರೆ. ಇದಕ್ಕೆಲ್ಲ ಅವಕಾಶ ಕೊಟ್ಟು ನಮ್ಮ ಸ್ನೇಹಿತರುಗಳು, ಹಿತೈಷಿಗಳು, ನಮ್ಮ ಕೊಲೀಗ್ಸ್ಗಳು, ಮತ್ತು ಈಗ ಒಂದು ನವಚೈತನ್ಯ ಸೋಷಿಯಲ್ ಚಾರಿಟಬಲ್ ಟ್ರಸ್ಟ್ ಅಂತೇಳಿ ನಾವು ಓಪನ್ ಮಾಡ್ಕೊಂಡ್ವಿ. ಓಪನ್ ಮಾಡಿದಾಗ ನೋಡಿ, ಇವಾಗ ಅನೇಕ ಜನ ನಮ್ಮ ಮಕ್ಕಳಿಗೆ ಸಹಾಯವನ್ನು ನೀಡ್ತೀವಿ. ಸ್ಪೋರ್ಟ್ಸ್ಗಾಗಲಿ, ಮತ್ತೊಂದಾಗಲಿ, ಯೂನಿಫಾರ್ಮ್ ಆಗಲಿ, ಬಟ್ಟೆಗಾಗಲಿ ಅಂತೇಳಿ ನೋಟ್ಬುಕ್, ಪುಸ್ತಕ ಎಲ್ಲ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನಮ್ಮ ಸ್ನೇಹಿತರುಗಳಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಬಂದು ನೆರೆದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಬಡ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಮತ್ತು ಬ್ಲೈಂಡ್ ಸ್ಕೂಲ್ಸ್ಗೆ ಇಂಥದಕ್ಕೆಲ್ಲನೂ ಕೂಡ ಅನುಕೂಲ ಆಗಲಿ ಅಂತೇಳಿ, ಅವ್ರಿಗೂ ದೇವರು ಆಯುಷು ಆರೋಗ್ಯವನ್ನು ಕೊಡಲಿ ಅಂತೇಳಿ ಈ ಒಂದು ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.